ರಕ್ತ ಕಾರಿಸಿಕೊಂಡು ಮನೆಗೆ ಬಂದವನ ನಟೋರಿಯಸ್ ರೌಡಿ ಶೀಟರ್ನನ್ನು ಸಮಯ ಪ್ರಜ್ಞೆಯಿಂದ ಸೂಕ್ತ ಸಮಯದಲ್ಲಿ ಆಸ್ಪತ್ರೆಗೆ ಸೇರಿಸಿ ಆತನ ಪ್ರಾಣವನ್ನು ಮಂಗಳಮುಖಿಯೊಬ್ಬರು ಕಾಪಾಡಿರ್ತಕ್ಕಂಥ ಘಟನೆ ಜ್ಞಾನಭಾರತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಇನ್ನು ಬೇರೆ ಏರಿಯಾದಿಂದ ಬಂದು ಇಲ್ಲಿ ಸ್ವಂತ ಮನೆ ಮಾಡಿಕೊಂಡಿದ್ದಂತಹ ನಟೋರಿಯಸ್ rowdy sheeter ರಾಜೇಶ್ ಅಂತ, ರಾಜೇಶ್ ಅಲಿಯಾಸ್ ಲೂಜು ರಾಜೇಶ್ ಅಂತ ಇತ್ತು. ಅದೇ ಏರಿಯಾದ ಶರತ್ತು ಮತ್ತು ಈ ರಾಜೇಶ್ ನಡುವೆ ಒಂದಷ್ಟು ಜಗಳ ಆಗಿರ್ತದೆ, ಗಲಾಟೆಗಳಾಗಿರ್ತವೆ. ಹಾಗಾಗಿ ನಾನು ಶರತ್ನನ್ನು ಹೊಡಿತೀನಿ ಅಂತ ಈ ಒಂದು ಆರೋಪಿ ಏನಿದ್ದಾನೆ, rowdy sheeter ಏನಿದ್ದಾನೆ, ಈತ ಹೇಳ್ಕೊಂಡು ತಿರುಗಾಡ್ತಿದ್ನಂತೆ. ಸೊ ಹಾಗಾಗಿ ನನಗೆ ಹೊಡಿತೀಯ ನೀನು ಅಂತ ಹೇಳ್ಬಿಟ್ಟು ಈಗ ಶರತ್ ಬಂದು ಈತನನ್ನು, ಶರತ್ ಒಂದು ಟೀಮ್ ಸುಮಾರು ಶರತ್ನ ಜೊತೆಗೆ ಒಂಬತ್ತು ಜನ ಬಂದು ನನ್ನ ಮೇಲೆ ಮಚ್ಚು ಲಾಂಗಿಂದ ಹಲ್ಲೆ ಮಾಡಿದ್ರು. ಮಲ್ಲತಳ್ಳಿಯ ಆಂಜನೇಯ ಸ್ವಾಮಿ ಟೆಂಪಲ್ ಬಳಿ ನಾನು ನಿಂತಿದ್ದೆ. ಆಗ ನನಗೆ ಹಲ್ಲೆ ಮಾಡಿದ್ರು. ನಾನು ತಪ್ಪಿಸ್ಕೊಂಡು ಹೇಗೋ ಮನೆಗೆ ಓಡೋದೆ. ಅಲ್ಲಿ ಮನೆಯಲ್ಲಿ ಮನೆಗೆ ಹೋದಂಥ ಸಂದರ್ಭದಲ್ಲಿ ಆ ಅಲ್ಲಿದ್ದಂತಹ, ಅಂದರೆ ಅವ್ರ ಮನೆ ಪಕ್ಕದಲ್ಲಿದ್ದಂತಹ ಒಬ್ಬರು ಮಂಗಳಮುಖಿಯವರು, ಅವ್ರ ಹೆಸರು ನವ್ಯ ಅಲಿಯಾಸ್ ಮೀನಾ ಮೀನಮ್ಮ ಅಂತ. ಸೊ ಇವ್ರೇನು ಮಾಡ್ತಾರೆ, ಈತನ ಗಾಯಾಳುಗೆ ತಕ್ಷಣ ಇಮಿಡಿಯೇಟಾಗಿ ಒಂದು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ಕೊ ಮಾಡ್ತಾರೆ, ಚಿಕಿತ್ಸೆ ಕೊಡಿಸ್ತಾರೆ. ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಈಗ ವಿಕ್ಟೋರಿಯಾ ಕರ್ಕೊಂಬಂದು ಅಲ್ಲೂ ಕೂಡ ಚಿಕಿತ್ಸೆ ಕೊಡಿಸ್ತಾರೆ. ಅದರಲ್ಲಿ ವಿಚಾರ ಎಷ್ಟೇ, ಈತ ಇವನು ಕೂಡ ನಟೋರಿಯಸ್ rowdy sheeter. ಇವನು ಈ ಹಿಂದೆ ಪ್ರಕರಣ ಒಂದರ ಸಂಬಂಧ ಬ್ಯಾಡ್ರಳ್ಳಿ ಪೊಲೀಸರು ಈತನನ್ನು ಅರೆಸ್ಟ್ ಮಾಡ್ಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಕಾನ್ಸ್ಟೇಬಲ್ ಮೇಲೆ ಈತ ಅಟ್ಯಾಕ್ ಮಾಡಿಬಿಟ್ಟು ತಪ್ಪಿಸ್ಕೊಳ್ಳೋಕೆ ಹೋದಾಗ ಅಲ್ಲಿ ಆತ್ಮರಕ್ಷಣೆಗಾಗಿ ಬ್ಯಾಡ್ರಳ್ಳಿ ಪೊಲೀಸರು ಈ ಹಿಂದೆ ಇವನ ಕಾಲಿಗೆ ಗುಂಡು ಹೊಡೆದಿರ್ತಾರೆ. ಇವನ ಇವನ ವಯಸ್ಸು ಜಸ್ಟ್ ಇಪ್ಪತ್ತೈದು ಅಷ್ಟೇ. ರಾಜೇಶ್ ಅಲಿಯಾಸ್ ಲೂಸ್ ರಾಜೇಶ್ ಅಂತ ಇವನ ಹೆಸರು. ಈತ ರೌಡಿ ಶೀಟ್ರು ಕೂಡ ಹೌದು. ಹಾಗಾಗಿ ಸದ್ಯ ಈಗ ಆತನು ಶರತ್ ನನ್ನ ಮೇಲೆ ಬಂದು ಅಟ್ಯಾಕ್ ಮಾಡ್ದ, ಹಲ್ಲೆ ಮಾಡ್ದ ಅಂತೇಳಿ ಈಗ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದಾನೆ. ಈ ಸಂಬಂಧ ಪೊಲೀಸರು ತನಿಖೆಗೂ ಕೂಡ ಮುಂದಾಗಿದ್ದಾರೆ. ಒಟ್ಟಿನಲ್ಲಿ ಆ ಮಂಗಳಮುಖಿ ಯಾರಿದ್ದಾರೆ ನವ್ಯ ಅಲಿಯಾಸ್ ಮೀನಮ್ಮ ಅನ್ನೋರು, ಅವರ ಒಂದು ಸಮಯ ಪ್ರಜ್ಞೆ ಮತ್ತು ತಕ್ಷಣ ಈ ಒಂದು ಗಾಯಾಳು ಯಾರಿದ್ದಾರೆ ನಟೋರಿಯಸ್ rowdy sheeter ಇವನು ಕೂಡ ಈ ಗಾಯಾಳು ಏನಿದ್ದಾನೆ ಈತನನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸ್ ಕೊಡಿಸಲಾಗಿ ಈಗ ಆತ ಚೇತರಿಸ್ಕೊಂಡಿದ್ದಾನೆ ಅಂತಕ್ಕಂಥ ಒಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಈ ಕುರಿತಂತೆ ಇದು ಶರತ್ ಒಂದು ದೂರನ್ನು ಕೊಟ್ಟಿದ್ದು ಜ್ಞಾನಭಾರತಿ ಪೊಲೀಸ್ ಶರತ್ ವಿರುದ್ಧ ಜ್ಞಾನಭಾರತಿ ಪೊಲೀಸ್ ಠಾಣೆಗೆ ಈ ಲೂಸ್ ರಾಜೇಶ್ ರಾಜೇಶ್ ಅಲಿಯಾಸ್ ಲೂಸ್ ರಾಜೇಶ್ ಈಗ ನನ್ನ ಮೇಲೆ ಶರತ್ ಅಂಡ್ ಟೀಮ್ ಅಟ್ಯಾಕ್ ಮಾಡಿದೆ, ನನಗೆ ಯಾವುದೇ ಅವ್ರ ಮೇಲೆ ಉದ್ದೇಶ ಇರಲಿಲ್ಲ, ಗಲಾಟೆ ಇರಲಿಲ್ಲ, ಏನೂ ಇರಲಿಲ್ಲ, ನನ್ನ ಪಾಡಿಗೆ ನಾನು ಸೈಲೆಂಟ್ ಆಗಿದ್ದೆ, ಬಟ್ ಅವ್ರು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ.